ಪಿಎಂ ಕಿಸಾನ್ 21ನೇ ಕಂತು ಇಂದು ಸಂಜೆ 7:30ಕ್ಕೆ ಜಮಾ. ಎಲ್ಲ ವೀಕ್ಷಕರು ಕೂಡ ತಪ್ಪದೇ ನೋಡಲೇಬೇಕಾದಂತಹ ಅಪ್ಡೇಟ್ ಇದಾಗಿದೆ. ಇಂದು ಸಂಜೆ 7:30ಕ್ಕೆ ಈ ಜಿಲ್ಲೆಗಳಿಗೆ ಮತ್ತು ನಾಳೆ ಬೆಳಗ್ಗೆ 10:30ಕ್ಕೆ ಈ ಜಿಲ್ಲೆಗಳಿಗೆ ಜಮೆ ಆಗಲಿದೆ. ಇದು 10 ಕೋಟಿ 50 ಲಕ್ಷ ಫಲಾನುಭವಿಗಳ ಖಾತೆಗಳಿಗೆ ಇಂದು ಸಂಜೆ 7:30ಕ್ಕೆ ಮತ್ತು ನಾಳೆ ಬೆಳಗ್ಗೆ 10:30ಕ್ಕೆ ಈ ಒಂದು ಜಿಲ್ಲೆಗಳಿಗೆ ಜಮೆ ಆಗಲಿದೆ. ಇವರಿಗೆ 3,000 ರೂಪಾಯಿ ಹಣ ಜಮೆ ಆಗಲಿದೆ. ಎಲ್ಲ ವೀಕ್ಷಕರು ಕೂಡ ತಪ್ಪದೇ ನೋಡಲೇಬೇಕಾದಂತಹ ಅಪ್ಡೇಟ್ ಇದಾಗಿದೆ. ಎಲ್ಲ ರೈತ ಸ್ನೇಹಿತರು ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಯಾಕಂತಂದ್ರೆ ಈ ವಿಡಿಯೋ ನಿಮಗೆ ತುಂಬಾ ಅಂತಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಇದರ ಜೊತೆಗೆ ನಿಮಗೆ ಬರ ಪರಿಹಾರದ ಹಣದ ಬಗ್ಗೆನೂ ಕೂಡ ಮಹತ್ವದ ಅಪ್ಡೇಟ್ ಬಂದಿದೆ. ಇವೆಲ್ಲವೂ ಕೂಡ ಈಗ ತಾನೇ ಲೇಟೆಸ್ಟ್ ಆಗಿ ಬಂದಿರುವಂತಹ ಫ್ರೆಶ್ ಅಪ್ಡೇಟ್ ಆಗಿರುತ್ತೆ. ಹಾಗಾಗಿ ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನಮಸ್ಕಾರ ರೈತ ಬಂಧುಗಳೇ, ಇವತ್ತು ಪಿಎಂ ಕಿಸಾನ್ ಯೋಜನೆಯ 21ನೇ ಕಂತಿನ ಹಣದ ಬಗ್ಗೆ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಇದರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ ವೀಕ್ಷಕರೇ. ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ವೀಕ್ಷಕರು ಯಾರಿನ್ನೂ ಕೂಡ ಲೈಕ್ ಮಾಡದೆ ನೋಡ್ತಾ ಇದ್ದೀರಾ ಅಂದ್ರೆ ವೀಕ್ಷಕರೇ, ನಿಮ್ಮ ಒಂದು ಲೈಕ್ ನಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರತಿಯೊಬ್ಬ ವೀಕ್ಷಕರು ಕೂಡ ಒಂದು ಲೈಕ್ ಅನ್ನ ನೀಡಿ. ನೋಡಿ, ಇಲ್ಲಿ ಎಲ್ಲ ರೈತ ಸ್ನೇಹಿತರಿಗೆ ಪಿಎಂ ಕಿಸಾನ್ ಯೋಜನೆಯ 21ನೇ ಕಂತಿನ ಕುರಿತು ಅತ್ಯಂತ ಮಹತ್ವದ ತ್ವರಿತ ಅಪ್ಡೇಟ್ ನಿಮ್ಮ ಮುಂದೆ ಇಡುತ್ತಿದ್ದೇನೆ. ನೋಡಿ, ಇಂದು ಸಂಜೆ 7:30ಕ್ಕೆ ಮತ್ತು ನಾಳೆ ಬೆಳಗ್ಗೆ 10:30ಕ್ಕೆ ಇಲ್ಲಿ ಅರ್ಹ ರೈತರ ಖಾತೆಗಳಿಗೆ ಹಣ ಜಮೆ ಆಗುವುದು ದೃಢಪಟ್ಟಿದೆ. ಈ ವಿಡಿಯೋದಲ್ಲಿ ಹಣ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಮತ್ತು ಎಷ್ಟು ರಾಜ್ಯಗಳಿಗೆ ಎಷ್ಟು ಹಣ ಬಿಡುಗಡೆ ಆಗ್ತಾ ಇದೆ ಮತ್ತು ಇಲ್ಲಿ ಬೆಳೆ ಪರಿಹಾರದ ಹಣ ಯಾವಾಗ ಜಮೆ ಆಗುತ್ತೆ ಮತ್ತು ಇಲ್ಲಿ 3,000 ರೂಪಾಯಿ ಹಣ ಇವರಿಗೆ ಜಮೆ ಆಗ್ತಾ ಇದೆ ಮತ್ತು ನಿಮ್ಮ ಖಾತೆಗೆ ಹಣ ಬಂತ ಅಂತ ಹೇಗೆ ನೀವು ಚೆಕ್ ಮಾಡ್ಕೊಳ್ಳೋದು ಎಲ್ಲವನ್ನೂ ಕೂಡ ತಿಳಿಸಿಕೊಡ್ತೇನೆ. ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ ವೀಕ್ಷಕರೇ. ನೋಡಿ, ಮುಖ್ಯ ಸುದ್ದಿ ನಿಮ್ಮ 21ನೇ ಕಂತು ಜಮಾ. ಇಲ್ಲಿ ಪಿಎಂ ಕಿಸಾನ್ ಯೋಜನೆಯ 21ನೇ ಕಂತು 2,000 ರೂಪಾಯಿ ಹಣವು ದೇಶದ ಸುಮಾರು 10 ಕೋಟಿ 50 ಲಕ್ಷ ರೈತರಿಗೆ ಜಮೆ ಆಗುತ್ತಿದೆ. ಒಟ್ಟು ಇಲ್ಲಿ 20,000 ಕೋಟಿ ರೂಪಾಯಿ ನೇರವಾಗಿ ರೈತರ ಖಾತೆಗಳಿಗೆ ವರ್ಗಾವಣೆ ಆಗುತ್ತಿದೆ. ಇದು ಇಂದು ಸಂಜೆ 7:30ರ ನಂತರನೂ ಕೂಡ ಹಣ ಜಮೆ ಆಗುತ್ತೆ. ಹಾಗಾಗಿ ಈ ಒಂದು ವಿಡಿಯೋನ ಆದಷ್ಟು 7:30ರ ನಂತರ ಯಾರ್ಯಾರು ನೋಡ್ತಾ ಇದ್ರಲ್ವ, ದಯವಿಟ್ಟು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಹಾಗೆ ಇದು ಬೆಳಿಗ್ಗೆನೂ ಕೂಡ ಜಮೆ ಆಗುತ್ತೆ. ಬೆಳಿಗ್ಗೆ ಸರಿಸುಮಾರು 10:30ಕ್ಕೆ ಇದು ಬಿಡುಗಡೆ ಆಗಿಬಿಟ್ಟು ಜಮೆ ಆಗುತ್ತೆ ನಿಮ್ಮ ಒಂದು ಪಿಎಂ ಕಿಸಾನ್ ಯೋಜನೆಯ 21ನೇ ಕಂತಿನ ಹಣ. ಅಂದ್ರೆ ಇಂದು ಸಂಜೆ ಮತ್ತು ನಾಳೆ ಬೆಳಿಗ್ಗೆ ಯಾರಿಗಾದರೂ ಹಣ ಕ್ರೆಡಿಟ್ ಆಗಿದೆ ಅಂತ ನೀವು ಕೇಳಬಹುದು. ಹೌದು, ಇದು ಆಗಿದೆ ಇವತ್ತು ಹಣ. ಮತ್ತು ಬ್ಯಾಂಕ್ ಮೆಸೇಜ್ ಅಥವಾ ಪಿಎಂ ಕಿಸಾನ್ ಪೋರ್ಟಲ್ನಲ್ಲಿ ನೀವು ಒಂದ್ಸರಿ ಇನ್ನೂ ಕೂಡ ಚೆಕ್ ಮಾಡ್ಕೊಳ್ಬಹುದು. ಇಲ್ಲಿ ಬಿಹಾರ ರಾಜ್ಯಕ್ಕೆ ಮಾತ್ರ 3,000 ರೂಪಾಯಿ ಹಣ ಜಮೆ ಆಗ್ತಾ ಇದೆ. ಈ ಬಾರಿ ದೊಡ್ಡ ಬದಲಾವಣೆ ಬಿಹಾರ ರಾಜ್ಯಕ್ಕೆ. ಬಿಹಾರ ರಾಜ್ಯದ ಎಲ್ಲ ರೈತರಿಗೆ 2,000 ಪ್ಲಸ್ 1,000 ಸೇರಿಸಿ ಒಟ್ಟು 3,000 ರೂಪಾಯಿ ಹಣ ಜಮೆ ಆಗಲಿದೆ. ಇದಕ್ಕೆ ಕಾರಣ ಇತ್ತೀಚೆಗೆ ನಡೆದ ಬಿಹಾರ್ ಚುನಾವಣೆಯಲ್ಲಿ NDA ಸರ್ಕಾರ ನೀಡಿದ ಘೋಷಣೆ. ಅಧಿಕಾರಕ್ಕೆ ಬಂದರೆ ಪಿಎಂ ಕಿಸಾನ್ ಹಣಕ್ಕೆ ರಾಜ್ಯ ಸರ್ಕಾರದಿಂದ ಹೆಚ್ಚುವರಿ 1,000 ರೂಪಾಯಿ ಸೇರಿಸಲಾಗುತ್ತದೆ ಎಂದು ಮಾತು ಕೊಟ್ಟಿತ್ತು. ಅದನ್ನೇ ಈಗ ಜಾರಿಗೆ ತಂದಿರುವುದರಿಂದ ಬಿಹಾರ್ ರೈತರಿಗೆ ಇಂದು 3,000 ರೂಪಾಯಿ ಹಣ ಜಮೆ ಆಗುತ್ತಿದೆ. ಉಳಿದ ಎಲ್ಲ ರಾಜ್ಯಗಳಿಗೆ ಅಂದರೆ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ಗುಜರಾತ್, ಉತ್ತರ ಪ್ರದೇಶ ಎಲ್ಲೆಡೆ ಒಂದೇ ಹಣ ಇದೆ, ಅಂದರೆ 2,000 ರೂಪಾಯಿ ಹಣ ಇದೆ. ಈ ಬದಲಾವಣೆ ಪರಿಣಾಮ ಹೀಗಿದೆ. ಬಿಹಾರ ರಾಜ್ಯಕ್ಕೆ ವರ್ಷಕ್ಕೆ 9,000 ರೂಪಾಯಿ, ಇತರ ರಾಜ್ಯಗಳಿಗೆ ವರ್ಷಕ್ಕೆ 6,000 ರೂಪಾಯಿ. ಇದು ವರ್ಷ ಪೂರ್ತಿ ಕೃಷಿ ಚಟುವಟಿಕೆಗಳಿಗೆ ಮಹತ್ವದ ಆರ್ಥಿಕ ನೆರವನ್ನು ನೀಡುತ್ತೆ ಅಂತ ಹೇಳಲಾಗಿದೆ. ವೀಕ್ಷಕರ, ವಿಡಿಯೋನ ಕೊನೆ ತನಕ ನೋಡಿ. ಇಲ್ಲಿ ನೋಡಿ, ಪಹಣಿ ಆಧಾರ್ ಲಿಂಕ್ ಅವಶ್ಯಕತೆ ಅಂತ ಹೇಳ್ಬೋದು. ರೈತರೇ, ನಿಮ್ಮ ಪಿಎಂ ಕಿಸಾನ್ ಮತ್ತು ಇಲ್ಲಿ ಮುಂದುವರಿಯಲು ಪಹಣಿ ಲ್ಯಾಂಡ್ ರೆಕಾರ್ಡ್ಗೆ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಲಿಂಕ್ ಆಗಿರಲೇಬೇಕು. ಇದನ್ನು ಸರ್ಕಾರ ತುಂಬಾ ಕಠಿಣವಾಗಿ ಪರಿಶೀಲಿಸುತ್ತಿದೆ. ಪಹಣಿ ಮತ್ತು ಆಧಾರ್ ಲಿಂಕ್ ಏಕೆ ಅಂತಂದ್ರೆ ಇಲ್ಲಿ ಅನಧಿಕೃತ ಖಾತೆಗಳನ್ನು ತೆಗೆದುಹಾಕಲು ಮತ್ತು ನಿಜವಾದ ರೈತರಿಗೆ ಮಾತ್ರ ಹಣ ತಲುಪಿಸಲು, ಭೂ ದಾಖಲಾತಿಗಳನ್ನು ಸುರಕ್ಷಿತವಾಗಿಡಲು ಮತ್ತು ರೈತರು DBT direct benefit transfer ತೊಂದರೆಯನ್ನು ತಪ್ಪಿಸಲು ಈ ಲಿಂಕ್ ಮಾಡಲು ಬೇಕಾಗುವ ಡಾಕ್ಯುಮೆಂಟ್ಸ್ ಏನು ಅಂತಂದ್ರೆ ಆಧಾರ್ ಕಾರ್ಡ್, ಪಹಣಿ ಮತ್ತು 2 ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ ಮತ್ತು ನಿಮ್ಮ ಬ್ಯಾಂಕ್ ಸಂಖ್ಯೆ ಬೇಕಾಗುತ್ತೆ. ಯಾವ ಕಡೆ ಹೋಗಬೇಕು ಅಂತಂದ್ರೆ ನಿಮ್ಮ ಗ್ರಾಮ ಪಂಚಾಯಿತಿ ಅಥವಾ ತಾಲೂಕು ಕಚೇರಿಗೆ ಹೋಗಿ ಗ್ರಾಮ ಲೆಕ್ಕಾಧಿಕಾರಿಗಳು ಅಥವಾ PDO ಅವರನ್ನ ಸಂಪರ್ಕಿಸಿ. ನಿಮ್ಮ ಖಾತೆಗೆ ಹಣ ಬಂತ ಹೇಗೆ ಚೆಕ್ ಮಾಡೋದು ಅಂತಂದ್ರೆ ಹಣ ಜಮೆ ಆಯ್ತಾ ಎಂಬುದನ್ನು 3 ರೀತಿಯಲ್ಲಿ ಚೆಕ್ ಮಾಡಬಹುದು. ಪಿಎಂ ಕಿಸಾನ್ ಪೋರ್ಟಲ್ನಲ್ಲಿ pmkisan.gov ನಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ ಮತ್ತು ಬ್ಯಾಂಕ್ SMS ಮುಖಾಂತರ ಚೆಕ್ ಮಾಡ್ಕೊಳ್ಳಿ ಮತ್ತು DBT ಪೋರ್ಟಲ್ನಲ್ಲಿ ಚೆಕ್ ಮಾಡ್ಕೊಳ್ಳಿ. ಈ ಬಾರಿ ಯಾವ ರೈತರಿಗೆ ತಡೆ ಹಿಡಿಯಬಹುದು ಅಂತಂದ್ರೆ ಆಧಾರ್ ಪಹಣಿ ಲಿಂಕ್ ಆಗದೇ ಇರುವವರು, eKYC ಮಾಡಿಸದೇ ಇರುವವರು ಮತ್ತು ಅಕೌಂಟ್ ನಂಬರ್ ತಪ್ಪಾಗಿರುವವರು ಮತ್ತು ಬ್ಯಾಂಕ್ IFSC code ಬದಲಾದವರು ಮತ್ತು ಡಬಲ್ ಎಂಟ್ರಿ ಮಾಡಿಸಿದವರಿಗೆ ಈ ಬಾರಿ ಹಣ ಬರೋದಿಲ್ಲ ಅಂತ ತಿಳಿಸಲಾಗಿದೆ. ಈ ಸಮಸ್ಯೆ ಇದ್ದರೆ ನಿಮ್ಮ ಕಂತು ಬರುವುದಿಲ್ಲ. ಯಾರಿಗೂ ತೊಂದರೆ ಆಗದೇ ಇರುವಂತೆ ಇದು ಅಥವಾ ನಾಳೆ eKYC linking ಪರಿಶೀಲಿಸಿಕೊಳ್ಳಿ. ನೋಡಿ ರೈತ ಬಂಧುಗಳೇ, ಪಿಎಂ ಕಿಸಾನ್ 21ನೇ ಕಂತು ಇಂದು ಸಂಜೆ 7:30 ಮತ್ತು ನಾಳೆ ಬೆಳಗ್ಗೆ 10:30 AMಗೆ ಜಮೆ ಆಗಲಿದೆ. ಕಡ್ಡಾಯವಾಗಿ ನಿಮ್ಮ ಬ್ಯಾಂಕ್ ಖಾತೆಯನ್ನು ಚೆಕ್ ಮಾಡ್ಕೊಳ್ಳಿ ಮತ್ತು ಏನೇ ಸಮಸ್ಯೆ ಇದ್ದರೂ ಕೂಡಲೇ ಪಂಚಾಯಿತಿಯನ್ನು ಸಂಪರ್ಕಿಸಿ. ಈ ವಿಡಿಯೋ ಮಾಹಿತಿ ಸಹಾಯಕವಾಗಿದ್ದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಅನ್ನು ಮಾಡಿ. ಈ ಒಂದು ವಿಡಿಯೋನ ಆದಷ್ಟು ಎಲ್ಲ ನಿಮ್ಮ ರೈತ ಸ್ನೇಹಿತರಿಗೆ ತಕ್ಷಣ ಶೇರ್ ಮಾಡಿ. ಏನೇ ಡೌಟ್ ಇದ್ರೂ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದಂತಹ ಎಲ್ಲ ವೀಕ್ಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳು.